ನಮ್ಮ ತ್ಯಾಜ್ಯ ಸಂಪನ್ಮೂಲ ಘಟಕಕ್ಕೆ ಬಂದಂತಹ ಎಲ್ಲ ತ್ಯಾಜ್ಯವನ್ನು ವಿಂಗಡಿಸಿ ಚಂದವಾಗಿ ನಾವು ಇಲ್ಲಿ ಓರಣವಾಗಿ ಇದನ್ನು ಇಟ್ಟುಕೊಂಡಿದ್ದಾರೆ ನಮ್ಮ ಸಿಬ್ಬಂದಿಗಳು. ನಮ್ಮ ಮನೆಯಲ್ಲಿರುವಂತಹ ತ್ಯಾಜ್ಯ ಅದು ತ್ಯಾಜ್ಯ ಅಲ್ಲ, ಅದೊಂದು ಸಂಪನ್ಮೂಲ ಅಂತ ದೇವರ ಫೋಟೋ ಸಮೇತ ಇದನ್ನ ನಮ್ಮ ಮೊಟ್ಟೆಯ ಚಿಪ್ಪಿನೊಟ್ಟಿಗೆ ತಂದು ಹಾಕ್ತಾರೆ. ಇಂಥ ಒಂದು ಮೊಮೆಂಟನ್ನು ಯಾರಿಗೋ ಪಾಪ ಕೊಟ್ಟಿದ್ದಾರೆ, ಇದನ್ನು ಕೂಡ ನಮ್ಮ ತ್ಯಾಜ್ಯ ಘಟಕಕ್ಕೆ ಕಳಿಸ್ತಾರೆ. ಯಾರಾದರೂ ಬಡ ಜನರು, ಭಿಕ್ಷುಕರು ಬಂದಾಗ ಅವರಿಗೆ ಕೊಟ್ಟರೆ ಇದನ್ನು ಸಂತೋಷದಿಂದ ಉಪಯೋಗಿಸ್ಕೊಳ್ತಾರೆ. ಹೇಳ್ಬೋದು ಅವರಿಗೆ ಸಂಬಳ ಕೊಡ್ತೇವೆ, ಹಾಗೆ ಕೊಡ್ತೇವೆ, ಆದರೆ ನಮ್ಮ ತ್ಯಾಜ್ಯವನ್ನು ಮತ್ತೊಬ್ಬರ ಕೈಯಲ್ಲಿ ಮುಟ್ಟಿಸುವಂಥದ್ದು ಅದು ಅಷ್ಟೊಂದು ಒಳ್ಳೆಯದಲ್ಲ. ಇದು ಯಾವುದೋ ವೈನ್ ಶಾಪ್ಗಳಿಂದ ಅಥವಾ ಯಾರೋ ಮನೆಗಳಿಂದ ತಂದದ್ದಲ್ಲ, ಮಾರ್ಗದ ಬದಿಯಲ್ಲಿ ಎಲ್ಲೆಂದರಲ್ಲಿ ಕುಡಿದು ಬಿಸಾಡಿದಂಥ ನಮ್ಮ ಸಿಬ್ಬಂದಿಗಳು ಹೆಕ್ಕಿಕೊಂಡು ಬಂದಿರತಕ್ಕಂಥದ್ದು. ಈ ಗೊಬ್ಬರವನ್ನ ನಾವು ujire ಜನ್ಯ ಅಂತ ಹೆಸರಿಟ್ಟು 10 kg ಚೀಲಕ್ಕೆ 100 ರೂಪಾಯಿಯಾಗಿ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಮಾರ್ಕೆಟ್ ಮಾಡ್ತಾ ಇದ್ದೀವಿ. ನೋಡಿ, ನಮ್ಮ ಮನೆಗಳಲ್ಲಿ ಉತ್ಪತ್ತಿಯಾಗುವಂಥ ಅನೇಕ ಥರದ ತ್ಯಾಜ್ಯಗಳನ್ನು ನಾವು ಹಸಿ ತ್ಯಾಜ್ಯದ ಒಟ್ಟಿಗೆ ಸೇರಿಸಿಕೊಂಡು ಯಾರೂ ಮುಟ್ಟಲಾಗದ ಪರಿಸ್ಥಿತಿಗೆ ತಂದು ಅದನ್ನು ಎಲ್ಲೆಂದರಲ್ಲಿ ಬಿಸಾಡ್ತೇವೆ. ನಮ್ಮ ತ್ಯಾಜ್ಯ ಸಂಪನ್ಮೂಲ ಘಟಕಕ್ಕೆ ಬಂದಂತಹ ಎಲ್ಲ ತ್ಯಾಜ್ಯವನ್ನು ವಿಂಗಡಿಸಿ ನೋಡಿ ಇಷ್ಟು ಸರಿಯ ಚಂದವಾಗಿ ನಾವು ಇಲ್ಲಿ ಓರಣವಾಗಿ ಇದನ್ನು ಇಟ್ಟುಕೊಂಡಿದ್ದಾರೆ ನಮ್ಮ ಸಿಬ್ಬಂದಿಗಳು. ಯಾಕೆ ಅಂತ ಹೇಳಿದ್ರೆ ಇಲ್ಲಿಗೆ ಬರುವವರಿಗೆ ಗೊತ್ತಾಗಬೇಕು, ನಮ್ಮ ಮನೆಯಲ್ಲಿರುವಂತಹ ತ್ಯಾಜ್ಯ ಅದು ತ್ಯಾಜ್ಯ ಅಲ್ಲ, ಅದೊಂದು ಸಂಪನ್ಮೂಲ ಅಂತ. ಹಾಗಾಗಿ ತ್ಯಾಜ್ಯ ಘಟಕದ ಹೆಸರನ್ನು ನಾನು ಬದಲಾವಣೆ ಮಾಡಿ ಬಂದ ಮೇಲೆ ತ್ಯಾಜ್ಯ ಸಂಪನ್ಮೂಲ ಘಟಕ ಅಂತ ಮಾಡಿದ್ದೇವೆ. ನೋಡಿ, ನಮ್ಮ ಮನೆಗೆ ಬರ್ತಕ್ಕಂಥ ಬಳೆಗಳಿರ್ಬೋದು ಅಥವಾ ಇನ್ನಿತರ ಮೊಮೆಂಟಗಳು ಯಾರಾದರೂ ಫಂಕ್ಷನಲ್ಲಿ ಕೊಟ್ಟರೆ ದೇವರ ಫೋಟೋ ಸಮೇತ ಇದನ್ನ ನಮ್ಮ ಮೊಟ್ಟೆಯ ಚಿಪ್ಪಿನೊಟ್ಟಿಗೆ ತಂದು ಹಾಕ್ತಾರೆ ಇಲ್ಲಿ. ನಾವು ಆಲೋಚನೆ ಮಾಡಬೇಕು, ದೇವರನ್ನು ನಂಬುವವರು ಕೂಡ ಈ ದೇವರ ಫೋಟೋವನ್ನ ನಮ್ಮ ಘಟಕದ ಗಾಡಿಗೆ ಹಾಕಿದರೆ ಆ ಗಾಡಿಯಲ್ಲಿ ಎಲ್ಲವೂ ಇರ್ತದೆ, ಅದರೊಟ್ಟಿಗೆ ದೇವರ ಫೋಟೋವನ್ನು ಹಾಕಿದಂಥ ಮನೆಗಳವರು ಪಾಪ ತುಂಬ ಪುಣ್ಯಶಾಲಿಗಳವರು. ಹಾಗಾಗಿ ನಮಗೆ ನೋಡುವಾಗ ಬೇಸರ ಆಗ್ತದೆ ಇಂತಹ ಒಂದು ಎಲ್ಲ ವ್ಯವಸ್ಥಿತವಾಗಿರ್ತಕ್ಕಂಥದ್ದು. ಬಹುಶಃ ನೋಡಿ, ಇಂಥ ಒಂದು ಮೊಮೆಂಟನ್ನು ಯಾರಿಗೋ ಪಾಪ ಕೊಟ್ಟಿದ್ದಾರೆ, ಇದನ್ನು ಕೂಡ ನಮ್ಮ ತ್ಯಾಜ್ಯ ಘಟಕಕ್ಕೆ ಕಳಿಸ್ತಾರೆ. ಅಂದ್ರೆ ಕೆಲವರಿಗೆ ಹೇಳ್ಬೋದು ನಮಗೆ 5 ಸೆನ್ಸಲ್ಲಿ ಜಾಗ ಇರುವುದಿಲ್ಲ, ಹಾಗೆ ಇರುವುದಿಲ್ಲ, ಹೀಗೆ ಇರುವುದಿಲ್ಲ. ಆದರೆ ಇದನ್ನು ಓರಣವಾಗಿ ಸರಿಯಾದ ರೀತಿಯಲ್ಲಿ ಎಲ್ಲಿಯಾದರೂ ಉಪಯೋಗಿಸಿ ಜೋಡಿಸಿಟ್ರೆ ಯಾರಾದರೂ ಅದನ್ನು ಕೊಂಡೋಗ್ತಾರೆ. ಉತ್ತಮವಾಗಿರ್ತಕ್ಕಂಥ ಬಟ್ಟೆ ವಗೈರೆಗಳು ಇದನ್ನು ಕೂಡ ನಮ್ಮ ಸಿಬ್ಬಂದಿಗಳು ಇಲ್ಲಿ ತಂದ ಮೇಲೆ ಅದನ್ನು ಒಗೆದು ನೀರಿನಲ್ಲಿ ಒಣಗಿಸಿಡ್ತಾರೆ. ಪಾಪದ ಯಾರಾದರೂ ಬಡ ಜನರು, ಭಿಕ್ಷುಕರು ಬಂದಾಗ ಅವರಿಗೆ ಕೊಟ್ಟರೆ ಇದನ್ನು ಸಂತೋಷದಿಂದ ಉಪಯೋಗಿಸ್ಕೊಳ್ತಾರೆ. ಹಾಗಾಗಿ ಈ ಎಲ್ಲ ವ್ಯವಸ್ಥೆಗಳು ನಾವು ಮನುಷ್ಯರು ಮಾಡಬೇಕಾಗುವಂಥದ್ದು. ಬಹುಶಃ ಇದನ್ನು ನಾವು ಮತ್ತೊಬ್ಬರಿಗೆ ದುಡ್ಡು ಕೊಟ್ಟು ಮಾಡಬೇಕಂತ ಹೇಳಿದ್ರೆ ಹೇಳ್ಬೋದು, ಅವರಿಗೆ ಸಂಬಳ ಕೊಡ್ತೇವೆ, ಹಾಗೆ ಕೊಡ್ತೇವೆ. ಆದರೆ ನಮ್ಮ ತ್ಯಾಜ್ಯವನ್ನು ಮತ್ತೊಬ್ಬರ ಕೈಯಲ್ಲಿ ಮುಟ್ಟಿಸುವಂಥದ್ದು ಅದು ಅಷ್ಟೊಂದು ಒಳ್ಳೆಯದಲ್ಲ. ನಮ್ಮ ತ್ಯಾಜ್ಯದಲ್ಲಿ ಬರ್ತಕ್ಕಂಥದ್ದು ನಾನು ಯಾವಾಗಲೂ ಹೇಳೋದಿದೆ, ತ್ಯಾಜ್ಯ ಅಂತ ಹೇಳಿದ್ರೆ ಸುಮಾರು 40ರಿಂದ 60 ವಿಭಾಗದ ತ್ಯಾಜ್ಯಗಳು ಬರ್ತಾ ಇದೆ ಅಂತ. ನೋಡಿ, ಗಡಿಯಾರದಿಂದ ಹಿಡಿದು ನಮ್ಮ ಕಂಪ್ಯೂಟರ್ ಮಾನಿಟರ್ ಇಂದ ಹಿಡಿದು ಎಲ್ಲವೂ ಕೂಡ ಬರ್ತದೆ. ಬಹುಶಃ ಇದನ್ನು ನಮ್ಮ ನಮ್ಮ ಮನೆಯಲ್ಲೇ ವಿಂಗಡಿಸಿ ಇಟ್ಟರೆ, ಇದನ್ನು ಯಾರಿಗಾದರೂ ಗುಜರಿಯವರಿಗೆ ಬಂದ್ರೆ ಕೊಟ್ರೆ ಅವ ದುಡ್ಡು ಕೊಡದಿದ್ರು ಧರ್ಮ ಕೊಟ್ಟರು ತೊಂದರೆ ಇಲ್ಲ, ಆದ್ರೆ ಒಂದು 10 ರೂಪಾಯಿ ಆದರೂ ಕೊಡುವಂತ ವ್ಯವಸ್ಥೆ ಅವರಲ್ಲಿ ಇರ್ತದೆ. ಹಾಗಾಗಿ ಬಹುಶಃ ತ್ಯಾಜ್ಯ ಅಂತ ಹೇಳಿದ್ರೆ ನಾವು ಎಣಿಸಿದಂತೆ ಅಷ್ಟು ಅನುಪಯುಕ್ತವಾಗಿರ್ತಕ್ಕಂಥ ಸಾಮಗ್ರಿಗಳು ತ್ಯಾಜ್ಯದಲ್ಲಿ ಇರುವುದಲ್ಲ. ನೋಡಿ, ಯಾರ್ಯಾರು ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಲ್ಲೆಂದರಲ್ಲಿ ಕುಳಿತು ಮಾರ್ಗದ ಬದಿಯಲ್ಲಿ ಉಪಯೋಗಿಸಿ ಬಿಸಾಡಿದ ಮದ್ಯಪಾನದ ಬಾಟಲಿಗಳು ತಿಂಗಳಿಗೆ ಬಹುಶಃ ನಮಗೆ 1-1.5 ಸಾವಿರ ಬಾಟ್ಲಿಗಳು ಇಲ್ಲಿ ಬರ್ತದೆ. ಇದು ಯಾವುದೋ ವೈನ್ ಶಾಪ್ಗಳಿಂದ ಅಥವಾ ಯಾರೋ ಮನೆಗಳಿಂದ ತಂದದ್ದಲ್ಲ. ಮಾರ್ಗದ ಬದಿಯಲ್ಲಿ ಎಲ್ಲೆಂದರಲ್ಲಿ ಕುಡಿದು ಬಿಸಾಡಿದಂಥ ನಮ್ಮ ಸಿಬ್ಬಂದಿಗಳು ಹೆಕ್ಕಿಕೊಂಡು ಬಂದಿರತಕ್ಕಂಥದ್ದು. ಇದನ್ನು ನಾವು ಪ್ರತಿ ತಿಂಗಳು ಇಲ್ಲಿಂದ ವಿಲೇವಾರಿ ಮಾಡ್ತಾ ಇರ್ತೇವೆ. ಅಂತ ಇದನ್ನು ಕೂಡ ಪಾಪ ಕುಡಿದವರು ಅದರಲ್ಲೊಂದು 25 ಪೈಸೆ ಆದರೂ ಅವರ ಮನೆಗೆ ಕೊಂಡೋಗಿ ಇಟ್ಟರೆ ಗುಜಿರಿಯವರು ತಂದು ಕೊಡ್ತಾರೆ ಅವರಿಗೆ. ಇಂಥದ್ದನ್ನು ಬಿಸಾಡುವುದರ ಮೂಲಕ ನಮ್ಮ ತ್ಯಾಜ್ಯ ಸಿಬ್ಬಂದಿಗಳ ಕೆಲಸವನ್ನ ಜಾಸ್ತಿ ಮಾಡ್ತಾ ಇದ್ದೇವೆ ನಾವು. ಈ ರೀತಿ ಹಸಿ ತ್ಯಾಜ್ಯವನ್ನ ಮನೆಯಿಂದ ಕೊಡ್ತಾರೆ, ಕೊಡ್ಲಿ, ನಾವು ತರ್ತೇವೆ. ತಂದು ಇಲ್ಲಿ ಗುಂಡಿಯಲ್ಲಿ ಹಾಕಿ ಅದಕ್ಕೆ ಸಿಂಪರಣೆಯನ್ನ ಮಾಡೋದರ ಮೂಲಕ ಉತ್ತಮವಾಗಿರ್ತಕ್ಕಂಥ ಗೊಬ್ಬರವನ್ನು ತಯಾರು ಮಾಡ್ತೇವೆ. ಈಗ ಮಳೆಗಾಲದಲ್ಲಿ ಸ್ವಲ್ಪ ಕಷ್ಟ ಆಗಿದೆ. ಬೇಸಿಗೆ ಕಾಲದಲ್ಲಿ ಈ ಗೊಬ್ಬರವನ್ನ ನಾವು ujire ಜನ್ಯ ಅಂತ ಹೆಸರಿಟ್ಟು 10 kg ಚೀಲಕ್ಕೆ 100 ರೂಪಾಯಿಯಾಗಿ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಮಾರ್ಕೆಟ್ ಮಾಡ್ತಾ ಇದ್ದೇವೆ. ಬಹುಶಃ ನಾವು ಇದರಲ್ಲಿ 100ಕ್ಕೆ 100 ಯಶಸ್ವಿ ಆಗಿದೆ ಅಂತ ಹೇಳೋದಿಲ್ಲ. ಇದನ್ನು ಯಾಕೆ ಮಾಡಿದ್ದೇವೆ ಅಂತ ಹೇಳಿದ್ರೆ, ಗ್ರಾಮ ಪಂಚಾಯತಿನ ಆದಾಯಕ್ಕಾಗಿ ಅಲ್ಲ, ಜನರಿಗೆ ಒಂದು ಅವೇರ್ನೆಸ್ ಬರಬೇಕು. ನಮ್ಮ ಮನೆಯಲ್ಲಿರುವ ತ್ಯಾಜ್ಯದ ಗೊಬ್ಬರವನ್ನು ನಾವು ಅವರಿಗೆ ಕೊಟ್ಟು ಅವರು ಗೊಬ್ಬರ ಮಾಡ್ತಾರೆ. ನಮ್ಮ ಮನೆಯ ಹಸಿ ತ್ಯಾಜ್ಯವನ್ನು ನಮ್ಮ ಹಿತ್ತಲಲ್ಲಿರುವಂತಹ ಗಿಡಗಳಿಗೆ ಹಾಕಿ ಗೊಬ್ಬರವನ್ನು ಮಾಡಬಹುದು ಎಂಬ ಒಂದು ಮಾನಸಿಕತೆ ಎಲ್ಲರಲ್ಲಿ ಬರಬೇಕೆಂಬ ನಿಟ್ಟಿನಲ್ಲಿ ಈ ರೀತಿಯ ಹಸಿ ತ್ಯಾಜ್ಯದ ಘಟಕವನ್ನು ಕೂಡ ಮಾಡಿದ್ದೇವೆ. ನೋಡಿ, ನಮ್ಮಲ್ಲಿ ಕೆಲಸ ಮಾಡುವ ಸಿಬ್ಬಂದಿಗಳು ಬಹುಶಃ ನಮ್ಮ ಊರಿನವರೇ, ನಮ್ಮ ಅಕ್ಕಂದಿರು ದಿನನಿತ್ಯ ಬೆಳಗಿನಿಂದ ಸಂಜೆಯವರೆಗೆ ಇಲ್ಲಿ ಕೆಲಸ ಮಾಡ್ತಾರೆ. ಇಡೀ ಗ್ರಾಮ ಪಂಚಾಯತ್ ವ್ಯಾಪ್ತಿಯಿಂದ ಬರತಕ್ಕಂಥ ತ್ಯಾಜ್ಯ ಅದನ್ನ ಸರಿಯಾಗಿ ಸೆಗ್ರಿಗೇಟ್ ಮಾಡಿ ಕೊಟ್ಟರೆ ಇವರಿಗೆ ಕೆಲಸ ಇಲ್ಲ. ಆದರೆ ನಮ್ಮ ದುರದೃಷ್ಟವಶಾತ್ ನಮಗೆ ಏನಾಗಿದೆ ಅಂತ ಹೇಳಿದ್ರೆ, ನಾನು ಆಗಲೇ ಹೇಳಿದಾಗೆ ಮನೆಯಲ್ಲಿರ್ತಕ್ಕಂಥ ಉತ್ತಮವಾಗಿರ್ತಕ್ಕಂಥ ತ್ಯಾಜ್ಯಗಳು, ಬೇಡದ ತ್ಯಾಜ್ಯಗಳು, ಮಲವನ್ನು ಕೂಡ ಮಕ್ಕಳ ಹೇಸಿಗೆ ಮಾಡಿದ್ದನ್ನು ಕೂಡ ಒಂದೇ ಪ್ಲಾಸ್ಟಿಕ್ಕಿನಲ್ಲಿ ಕಟ್ಟಿ ಕೊಡ್ತಾರೆ. ನಾವು ಎಷ್ಟೋ ಸಾರಿ ಯಾರಿಗೂ ಹೇಳಿದ್ರು ಕೂಡ ಕೇಳದೆ ಈಗ ಒಂದು 70% ಆದರೂ ನಾವು ಸ್ವಲ್ಪ ಸರಿಯಾಗಿದ್ದೇವೆ, ಅದೊಂದು ಸಂತೋಷ ನಮಗೆ. ಆದರೂ ನೋಡಿ, ಇಂಥದ್ದು ನಮ್ಮ ಜನಸಾಮಾನ್ಯರು ಇದನ್ನು ಗಮನಿಸಬೇಕು. ಇವತ್ತು ನಮ್ಮ ಊರಿನ ಜನ ಸಾಕಾಗದೆ ಈ ಮಳೆಗಾಲದಲ್ಲಿ ನಮ್ಮ ಇಡೀ ಪೇಟೆಯಲ್ಲಿರ್ತಕ್ಕಂಥ ಚರಂಡಿಗಳಲ್ಲಿರುವಂತಹ ಎಲ್ಲ ಕಸಕಡ್ಡಿಗಳನ್ನು ತಂದು ಇಲ್ಲಿ ವಿಂಗಡಿಸಲಿಕ್ಕಾಗಿ ನೋಡಿ ತಮಿಳುನಾಡಿನಿಂದ 5 ಜನರನ್ನು ಕರ್ಕೊಂಡು ಬಂದು ಕಳೆದ 10 ದಿವಸದಿಂದ ಇಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಹುಶಃ ಇದು ಈ ಮಳೆಗಾಲದ ಹೊತ್ತಿನಲ್ಲಿ ಆಗಿ ಈಗ ಇಲ್ಲದಿದ್ರೆ ಪ್ರತಿದಿನ ನಮ್ಮ ಇರ್ತಕ್ಕಂಥ ಸಿಬ್ಬಂದಿಗಳು ಆಯಾಯ ದಿನಗಳಲ್ಲಿ ನಮ್ಮ ವಾಹನದಲ್ಲಿ ಬರತಕ್ಕಂಥ ಎಲ್ಲ ತ್ಯಾಜ್ಯವನ್ನ ಸರಿಯಾಗಿ ವಿಂಗಡಿಸಿ ಜೋಡಿಸಿಟ್ಟಿರ್ತಾರೆ ನೋಡಿ, ಎಲ್ಲವನ್ನ ಜೋಡಿಸಿಟ್ಟಿರ್ತಾರೆ. ಇದನ್ನ ಮಂಗಳೂರಿನ ಆಗ್ರೋ ಒಂದು ಕಂಪನಿ ಇದೆ, ಅಲ್ಲಿ ಅವರು ಬಂದು ಇದನ್ನ ಕಲೆಕ್ಟ್ ಮಾಡ್ತಾರೆ. ನಮ್ಮ ಗುಜರಿಗೆ, ನಮ್ಮ ಗ್ರಾಮ ಪಂಚಾಯತಿಗೆ ಹಣ ಪಾವತಿಸಿ ಅವರು ಇಲ್ಲಿಂದ ಕೊಂಡೋಗ್ತಾ ಇದ್ದಾರೆ. ಹಾಗಾಗಿ ನಾನು ಎಲ್ಲ ನಮ್ಮ ಸಹೃದಯಿ ಸಾರ್ವಜನಿಕರಲ್ಲಿ ನನ್ನ ವಿನಂತಿ ಇಷ್ಟೇ, ನಮ್ಮ ಮನೆಯಲ್ಲಿ ಉತ್ಪತ್ತಿಯಾಗುವ ಎಲ್ಲ ತ್ಯಾಜ್ಯವನ್ನ ನಮ್ಮ ಮೂಲದಲ್ಲಿ, ನಮ್ಮ ಮನೆಯಲ್ಲೇ ಸರಿಯಾಗಿ ವಿಂಗಡಿಸಿ ಹಸಿ ತ್ಯಾಜ್ಯ ಬೇರೆ, ಒಣ ತ್ಯಾಜ್ಯ, ಒಣ ಕಸ ಬೇರೆ ಎಂಬುದನ್ನ ನಮ್ಮ ಗ್ರಾಮ ಪಂಚಾಯತಿನ ಸಿಬ್ಬಂದಿಗಳಿಗೆ ಕೊಟ್ಟರೆ ಬಹುಶಃ ನಾವೊಂದು ಪುಣ್ಯ ಕಟ್ಟಿಕೊಂಡಾಗ್ತದೆ. ನಮ್ಮ ತ್ಯಾಜ್ಯವನ್ನ ಯಾರದೋ ಕೈಯಲ್ಲಿ ಮುಟ್ಟಿಸಿ ನಮ್ಮ ಕೆಲಸವನ್ನು ಅವರಿಂದ ಮಾಡಿಸುವ ಒಂದು ಕೆಲಸವನ್ನು ಖಂಡಿತ ನಾವು ಬಿಡಬೇಕು ಅಂತ ಹೇಳ್ತಾ, ಮತ್ತೊಮ್ಮೆ ಎಲ್ಲರಲ್ಲಿ ನನ್ನ ವಿನಂತಿ, ಅತ್ಯಂತ ದೊಡ್ಡ ಗ್ರಾಮ ಪಂಚಾಯತ್ ಆಗಿರೋ ಉಜಿರೆ ಇಲ್ಲಿ ತ್ಯಾಜ್ಯ ನಿರ್ವಹಣೆ ಅತ್ಯಂತ ದೊಡ್ಡ ಕ್ಲಿಷ್ಟಕರವಾಗಿರ್ತಕ್ಕಂಥ ಒಂದು ಸಮಸ್ಯೆ ಇದು. ನಮ್ಮ ಜನಸಾಮಾನ್ಯರು ನಮ್ಮೊಟ್ಟಿಗೆ ಸಹಕರಿಸಿದರೆ ಖಂಡಿತವಾಗಿ ಇದನ್ನು ಎದುರಿಸ್ತೇವೆ ಅಂತ ಹೇಳ್ತೇನೆ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, 550 apartments, more than 250 commercial spaces, an 80,000 square feet best city club, and many more facilities. For just rupees 31,000 per month installment, 10% special discount for teachers, police, journalists and defense personnel. Last few days left. Rohan City, a lifetime of blissful living.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ uplus TV. ಇದು ಹೊಸತನದ ಸಂಕಲನ.